ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ karnataka ದ ಉತ್ತರ karnataka ದ ಕೆಲವು ಭಾಗಗಳಲ್ಲಿ ಅತಿಯಾಗಿ ಮಳೆಯಾಗುತ್ತಿದ್ದರಿಂದ ಬೆಳೆ ಹಾನಿಯಾಗ್ತಾ ಇದೆ ರೈತರದು. ಒಂದು ವೇಳೆ ರೈತರು ಬೆಳೆ ಇನ್ಶೂರೆನ್ಸ್ ಮಾಡಿಸಿದರೆ ದಯವಿಟ್ಟು ಈ ವಿಡಿಯೋ ಕೊನೆಯವರೆಗೂ ನೋಡಿ. ಯಾಕಂತಂದರೆ ರೈತರು ಬೆಳೆ ಇನ್ಶೂರೆನ್ಸ್ ಮಾಡಿಸಿದರೆ ಆನ್ಲೈನಲ್ಲಿ ಅಂದರೆ ನಿಮ್ಮ ಮೊಬೈಲ್ನಲ್ಲಿ ಯಾವ ರೀತಿ ಕಂಪ್ಲೇಂಟ್ ಕೊಡಬಹುದು ಬೆಳೆ ಹಾನಿಯಾಗಿರೋದ್ರ ಬಗ್ಗೆ ಆ ಒಂದು ನಿಮ್ಮ ಮಾಹಿತಿ ನಿಮಗೆ ಗೊತ್ತಾಗಬೇಕಾದ್ರೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಆದಷ್ಟು ರೈತರಿಗೆ ಶೇರ್ ಮಾಡಿ. ಮೊಟ್ಟ ಮೊದಲನಿಗೆ karnataka ದಲ್ಲಿ iffcotokyo.co.in ಈ ಒಂದು ಇನ್ಶೂರೆನ್ಸ್ ಕಂಪ್ನಿ karnataka ದ Crop insurance ಸಲುವಾಗಿ ಈ ಬಾರಿ ಆಯ್ಕೆಯಾಗಿದೆ. ಇಫ್ಕೋ ಟೋಕಿಯೋ ಈ ಕಂಪ್ನಿಯ ವೆಬ್ಸೈಟ್ ಓಪನ್ ಮಾಡ್ಕೊಳ್ಳಿ, iffcotokio.co.in. ಅದರಲ್ಲಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನಾ ಅಂತ ಕಾಣಿಸ್ತಾ ಇದೆ ನೋಡಿ ರೈಟ್ ಸೈಡ್ನಲ್ಲಿ. ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ಎಕ್ಸ್ಪ್ಲೋರ್ ಪ್ರಾಡಕ್ಟ್ ಅಂತ ಬರುತ್ತೆ ರೈಟ್ ಸೈಡ್ನಲ್ಲಿ ಇಲ್ಲಿ ಕೆಳಗಡೆ. ಅದರ ಮೇಲೆ ಪುನಃ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ iffcotokyo.co.in Pradhan Mantri Fasal Bima Yojana link ಹೋಗುತ್ತೆ. ಇದರಲ್ಲಿ ನೀವು ಕೆಳಗಡೆ ಹಾಗೆ ಕೆಳಗಡೆ ಬಂದರೆ ಇಲ್ಲಿ ನೋಡಿ ಗ್ರಿವೆನ್ಸ್ ರೆಸಿಡೆಂಟಲ್ ಪ್ರೊಸೀಜರ್ ಅಂತಿರುತ್ತೆ. ಅದರ ಕೆಳಗಡೆ ರೀಡ್ ಮೋರ್ ಅಂತಿದೆ ನೋಡಿ, ಅದರ ಮೇಲೇನೂ ಸಹ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಗ್ರಿವೆನ್ಸ್ ರೆಡ್ರೆಸಲ್ ಪ್ರೊಸೀಜರ್ ಅಂತ ಇರುತ್ತೆ, ಇದರ ಮೇಲೆ ನೋಡ್ಬೋದು ನೀವು. ಇಲ್ಲಿ ಎಸ್ಕಲೇಷನ್ ಲೆವೆಲ್ 1 ಇದೆ, ಎಸ್ಕಲೇಷನ್ 2 ಇದೆ, 3 ಇದೆ, ಹಾಗೆ 1 2 3 ನೀವು ಪ್ರೊಸೀಜರ್ ಮಾಡ್ಕೋಬೋದು. Localised calamity claim registration form ಅಂತ ಇರುತ್ತೆ ನೋಡಿ, ಇದರ ಮೇಲೆ ಸಹ ನೀವು ಕ್ಲಿಕ್ ಮಾಡಿಕೊಂಡು ಆನ್ಲೈನಲ್ಲಿ ಕಂಪ್ಲೇಂಟ್ ಕೊಡ್ಬೋದು. ಹಾಗೆ ಇಮೇಲ್ಗೂ ಸಹ ನೀವು ಮೇಲ್ ಮಾಡ್ಬೋದು. ಆನ್ಲೈನಲ್ಲಿ ಕೊಡ್ತಾ ಇರೋದ್ರಿಂದ ಇದರ ಮೇಲೆ ಕ್ಲಿಕ್ ಮಾಡೋಣ, ಕಲಾಮಿಟಿ ಕ್ಲೇಮ್ ರಿಜಿಸ್ಟ್ರೇಷನ್ ಫಾರ್ಮ್ ಮೇಲೆ. ಇಲ್ಲಿ ಇವಾಗ ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕಬೇಕು. ಅಪ್ಲಿಕೇಶನ್ ನಂಬರ್ ಹಾಕಿದ ತಕ್ಷಣ ಸರ್ಚ್ ರಿಕಾರ್ಡ್ ಮೇಲೆ ನೀವು ಕ್ಲಿಕ್ ಮಾಡಿ. ಈ ಐಡಿನೂ ಸಹ ನೀವು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ರಿಕಾರ್ಡ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ನೀವು ಇಲ್ಲಿ ಇಯರ್ ಕಾಣ್ಬೋದು, ಸೀಸನ್ ಕಾಣ್ಬೋದು, ಹಾಗೆ ಅಪ್ಲಿಕೇಶನ್ ಐಡಿಯು ಸಹ ನೀವು ಇಲ್ಲಿ ಕಾಣ್ಬೋದು. ಇದೆಲ್ಲ ಡೀಟೇಲ್ಸ್ ಆಟೋಮೆಟಿಕ್ ಆಗಿ ಫಿಲ್ ಆಗಿರುತ್ತೆ. ಹಾಗೆ ಮುಖ್ಯವಾಗಿ ನೀವು ಇಲ್ಲಿ ಏನು ಮಾಡಬೇಕು, ಲ್ಯಾಂಡ್ ಸರ್ವೆ ನಂಬರ್, ನಿಮ್ಮ ಒಂದು ಜಮೀನಿನ ಮಾಹಿತಿ ನೀವು ನೋಡ್ಬೋದು, ಸರ್ವೆ ನಂಬರ್ ಮತ್ತು ಹಿಸ್ಸಾ ನಂಬರ್. ಹಾಗೆ ಏರಿಯಾ ಇನ್ಶೂರ್ಡ್ ಅಂದರೆ ನೀವು ಎಷ್ಟು ಎಕರೆ ಇನ್ಶೂರೆನ್ಸ್ ಮಾಡಿಸಿದಾರ ಆ ಒಂದು ಏರಿಯಾ ಇನ್ಶೂರೆನ್ಸ್ ಸಹ ಇಲ್ಲಿ ಬಂದಿರುತ್ತೆ. ಇದು ಹೆಕ್ಟರ್ನಲ್ಲಿರುತ್ತೆ, ಅದು ನಿಮಗೆ ಗೊತ್ತಿರಲಿ. ಮುಖ್ಯವಾಗಿ ಎಕರೆನಲ್ಲಿರುವುದಿಲ್ಲ, ಹೆಕ್ಟರ್ನಲ್ಲಿರುತ್ತೆ. ಇದೆಲ್ಲ ಆದಮೇಲೆ ನೀವು ಫಾರ್ಮರ್ ಮೊಬೈಲ್ ನಂಬರ್, ರೈತನ ಮೊಬೈಲ್ ನಂಬರ್ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಮೊಬೈಲ್ ನಂಬರ್ ಎಂಟ್ರಿ ಮಾಡೋಣ. ಮೊಬೈಲ್ ನಂಬರ್ ಎಂಟ್ರಿ ಮಾಡಿದ ತಕ್ಷಣ ಟೈಪ್ ಆಫ್ ಲಾಸ್ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಲೋಕಲೈಸ್ಡ್ ಕಲಾಮಿಟಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಕಾಜಸ್ ಆಫ್ ಲಾಸ್ ಅಂದರೆ ಬೆಳೆ ಯಾವ ಕಾರಣಕ್ಕಾಗಿ ಹಾಳಾಗಿ ಹೋಗಿದೆ, ಲಾಸ್ ಆಗಿದೆ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಸುಮಾರು ರೀಸನ್ಸ್ ಕೊಟ್ಟಿದ್ದಾರೆ. ಇದರಲ್ಲಿ ಫ್ಲೋಡಿಂಗ್ ಅಂದರೆ ಮಳೆ ಜಾಸ್ತಿ ಆಗಿ ಹರ್ಕೊಂಡು ಹೋದರೆ ನೀವು ಫ್ಲೋಡಿಂಗ್ ಸೆಲೆಕ್ಟ್ ಮಾಡ್ಕೋಬೋದು. ಹೆವಿ ರೈನ್ಫಾಲ್ ಅಂತಂದರೆ ಅತಿಯಾಗಿ ಮಳೆ ಆಗುತ್ತಿರೋದ್ರಿಂದ ಹೆವಿ ರೈನ್ಫಾಲ್ ಸೆಲೆಕ್ಟ್ ಮಾಡ್ತಾ ಇದ್ವಿ.
ಹಾಗೆ ಡೇಟ್ ಆಫ್ ಇಂಟಿಮೇಷನ್ ಅಂದರೆ ಇವತ್ತಿನ ಡೇಟ್ ಬಂದಿರುತ್ತೆ, ಯಾವ ದಿನ ನೀವು ಇಂಟಿಮೇಷನ್ ಮಾಡಿಕೊಡ್ತಾ ಇದ್ದೀರಾ ಆ ಡೇಟ್ ಬಂದಿರುತ್ತೆ. ಡೇಟ್ ಆಫ್ ಲಾಸ್ ಅಂದರೆ ನಿಮ್ಮ ಬೆಳೆ ಯಾವ ದಿನಾಂಕದಂದು ಹಾಳಾಗಿ ಹೋಗಿದೆ, ಅಂದ್ರೆ ನಿನ್ನೆ ದಿನಾಂಕ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇನ್ನೂ ಸಹ ಅಲ್ಲಿ ಮಳೆ ಆಗ್ತಾ ಇರೋದ್ರಿಂದ ನಿನ್ನೆ ಬೆಳೆ ಹಾನಿಯಾಗಿರುವ ದಿನಾಂಕ ಆಗಿರೋದ್ರಿಂದ ನಿನ್ನೆ ಡೇಟ್ ಸೆಲೆಕ್ಟ್ ಮಾಡಿದ್ದೀವಿ. ಡೇಟ್ ಆಫ್ ಹಾರ್ವೆಸ್ಟ್ ಏನು ಅವಶ್ಯಕತೆ ಇಲ್ಲ, ಸ್ಟಾರ್ ಮಾರ್ಕ್ ಇಲ್ಲ. ಹಾಗೆ ಎಫೆಕ್ಟೆಡ್ ಹೆಕ್ಟರ್ಸ್ ಅಂದರೆ ನೀವು ಇಲ್ಲಿ ಹೆಕ್ಟರ್ನಲ್ಲಿ ನಿಮ್ಮ ಬೆಳೆ ಎಷ್ಟು ಹಾನಿಯಾಗಿದೆ, ಹೆಕ್ಟರ್ ಹಾನಿಯಾಗಿದೆ, ಆ ಒಂದು ಹೆಕ್ಟರ್ ನೀವು ಇಲ್ಲಿ ಬರೆಯಬೇಕಾಗುತ್ತೆ. ಒಂದು ವೇಳೆ ನೀವು ಹೆಕ್ಟರ್ ಯಾವ ರೀತಿ ಮಾಡ್ಕೋಬೇಕಂತಂದರೆ ಎಕರೆ ಗೊತ್ತಿರುತ್ತೆ, ಹೆಕ್ಟರ್ ಗೊತ್ತಿರಲ್ಲ. ಆವಾಗ ನೀವೇನು ಮಾಡಬೇಕು, ಗೂಗಲ್ನಲ್ಲಿ ಎಕರೆ ಟು ಹೆಕ್ಟರ್ ಅಂತ ಟೈಪ್ ಮಾಡಿಕೊಂಡು ಸರ್ಚ್ ಮಾಡಿ. ಸರ್ಚ್ ಮಾಡಿದರೆ ಇಲ್ಲಿ ನೀವು ಟೈಪ್ ಮಾಡ್ಬೋದು, ಒಂದು ಎಕರೆಗೆ 0.40 ಹೆಕ್ಟರ್ ಆಗುತ್ತೆ. ಇಲ್ಲ ಅಂತಂದರೆ ಕನ್ವರ್ಟ್ ಟು ಎಕರೆ ಟು ಹೌಸಿಂಗ್ ಕೆಳಗಡೆ ವೆಬ್ಸೈಟ್ನಲ್ಲೂ ಸಹ ಎಕ್ಯುರೇಟಾಗಿ ನೋಡಲು ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ karnataka. ನೀವು ಇಲ್ಲಿ ಗುಂಟನೂ ಸಹ ಸೆಲೆಕ್ಟ್ ಮಾಡ್ಕೋಬೋದು ಎಕ್ಯುರೇಟಾಗಿ ನೋಡೋಗೋಸ್ಕರ. ಗುಂಟೆಯನ್ನು ಹೆಕ್ಟರ್ನಲ್ಲೂ ಸಹ ಕನ್ವರ್ಟ್ ಮಾಡ್ಬೋದು, ಅದಕ್ಕೋಸ್ಕರ ಗುಂಟೆಯನ್ನು ನೀವು ಇಲ್ಲಿ ಸರ್ಚ್ ಮಾಡ್ಬೋದು. 140 ಗುಂಟೆ ಅಂತಂತಂದರೆ 1.41 ಹೆಕ್ಟರ್ಸ್ ಆಗುತ್ತೆ. ಯೂನಿಟ್ಸ್ ನೀವು ಇಲ್ಲಿ ಫಿಲ್ ಮಾಡ್ಕೋಬೋದು. ಕ್ರಾಪ್ ಲಾಸ್ ಪರ್ಸೆಂಟ್, ಎಷ್ಟು ಪರ್ಸೆಂಟೇಜ್ ಬೆಳೆ ಹಾನಿಯಾಗಿದೆ ಅದನ್ನು ಸಹ ನೀವು ಫಿಲ್ ಮಾಡಿ. ರಿನ್ಯೂವಲ್ ರಿಮಾರ್ಕ್ಸ್, ಯಾವ ಉದ್ದೇಶಕ್ಕಾಗಿ, if any ಅಂದರೆ ಯಾವುದಾದ್ರೂ ನೀವು ಕಾರಣ ಇದ್ದರೆ ಬೆಳೆ ಯಾಕೆ ಆಗಿದೆ ನೀವು ಇಲ್ಲಿ ಅದನ್ನು ಸಹ ಫಿಲ್ ಮಾಡ್ಬೋದು. ಈ ರೀತಿಯಾಗಿಯೂ ಸಹ ನೀವು ಬರೆಯಬಹುದು. It has been rain heavily for days, so the crop in the field losses ಅಂತಂದರೆ ಅತಿಯಾಗಿ ಮಳೆಯಾಗುವುದರಿಂದ ಹೊಲದಲ್ಲಿರುವ ಬೆಳೆ ಲಾಸ್ ಆಗಿದೆ ಎಂದರ್ಥ ಆಗುತ್ತೆ. ಈ ರೀತಿ ಬರೆದು ನೀವು ಕೊನೆಯಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಬೋದು. ಕ್ಲಿಕ್ ಮಾಡಿದ್ವಿ. Please check all the details carefully before submission the claim intimation ಬರುತ್ತೆ. ಟು ಆ್ಯಂಡ್ ಸಬ್ಮಿಟ್ ಅಂತ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ ಸಬ್ಮಿಟ್ ಆಗುತ್ತೆ. ನೋಡಿ, ಇಲ್ಲಿ ಕ್ಲೇಮ್ ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ಲಿ ಅಂತ ಬರುತ್ತೆ. ಕೊನೆಯದಾಗಿ ಇಲ್ಲಿ ಕ್ಲೇಮ್ IDಯು ಸಹ ಬಂದಿರುತ್ತೆ. ಮೊಬೈಲ್ನಲ್ಲಿ ಸ್ಕ್ರೀನ್ಶಾಟ್ ಸಹ ಹೊಡ್ಕೋಬೋದು, ಹಾಗೆ ನೀವು ಫೋಟೋ ಸಹ ಇದನ್ನು ತೆಗೆದುಕೊಳ್ಳಬಹುದು. ಇಲ್ಲಿಗೆ ಕ್ಲೋಸ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಏನೇ ಇದ್ದರೂ ಕಮೆಂಟ್ಸ್ನಲ್ಲಿ ಹೇಳ್ಬೋದು.